ನಮ್ಮವರು ನಮ್ಮ ಮೇಲೆ ಮುನಿಸಿಕೊಳ್ಳುವಷ್ಟು ಕಾರ್ಯನಿರತರಾಗಬೇಡಿ. ಹಾಗೆಯೇ ನಮ್ಮವರು ನಮ್ಮನ್ನು ನಿರ್ಲಕ್ಷ್ಯ ಮಾಡುವಷ್ಟು ನಿಮ್ಮ ಸಮಯವನ್ನು ಹೆಚ್ಚು ಮೀಸಲಿಡಬೇಡಿ. ಅತಿಯಾದರೆ ಅಮೃತವೂ ವಿಷವಾಗುವುದು. ನಿಮ್ಮ ಗುರಿಯ ಕಡೆ ತಲುಪಲು ಹೆಚ್ಚು ಶ್ರಮವಹಿಸಿ. ಒಂದು ವೇಳೆ ನೀವು ಅಂದುಕೊಂಡಂತೆ ನಡೆಯದಿದ್ದರೆ ಕುಗ್ಗಬೇಡಿ. ಕಾರಣ ನೀವು ಪಟ್ಟಂಥ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಮತ್ತೊಮ್ಮೆ ಪ್ರಯತ್ನಿಸಿ, ಒಳ್ಳೆಯ ಫಲ ಸಿಕ್ಕೇ ಸಿಗುವುದು. ನಿಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರನ್ನು ಗೌರವಿಸಿ. ನಿಮ್ಮನ್ನು ಯಾರು ಕಡೆಗಾಣಿಸುವರೋ ಅವರಿಗಾಗಿ ಕಣ್ಣೀರಿಡುವುದನ್ನು ಬಿಟ್ಟುಬಿಡಿ. ಆದಷ್ಟು ನಿಮ್ಮವರಿಗಾಗಿ ಖುಷಿಯಾಗಿರಲು ಕಲಿಯಿರಿ. ಯಾರನ್ನು ಎಲ್ಲಿ ಇಡಬೇಕೋ ಅಲ್ಲೇ ಇಟ್ಟು ಬಿಡಿ. ಸ್ವಲ್ಪ ಎಚ್ಚರ ತಪ್ಪಿದರೂ ನಿಮ್ಮನ್ನೇ ಪಾತಾಳಕ್ಕೆ ತಳ್ಳಿಬಿಡುವರು. ಎಚ್ಚರ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.